Hello friends, welcome to JAI DESIGNER. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದಿನ ನೋಡೋಣ ಫೋರ್ಟಿ ಬೈ ಸಿಕ್ಸ್ಟಿ ಅಂದರೆ ಅಗಲಕ್ಕೆ ನಲವತ್ತಿರುವಂಥ ಪ್ಲಾಟ್ ಸ್ನೇಹಿತರೆ, ಉದ್ದಕ್ಕೆ ಅರವತ್ತಿರುವಂಥ ಪ್ಲಾಟ್. ಇದು ಈಸ್ಟ್ ಫೇಸಿಂಗ್ ಪ್ಲಾಟ್ ಆಗಿದೆ ಸ್ನೇಹಿತರೆ, ಅಂದರೆ ಪೂರ್ವಕ್ಕೆ ಮುಖ ಮಾಡುವಂಥ ಪ್ಲಾಟ್ ಫೋರ್ಟಿ ಬೈ ಸಿಕ್ಸ್ಟಿ. ಇದರಲ್ಲಿ ನಿಮಗೆ ತ್ರೀ ಬಿ ಎಚ್ ಕೆ ಮನೆಗಳು ಸಿಗ್ತಾವೆ ಸ್ನೇಹಿತರೆ. ತ್ರೀ ಬಿ ಎಚ್ ಕೆ ಮನೆ ಸಿಗುತ್ತೆ. ಇದರಲ್ಲಿ ನಿಮಗೆ ಸಪ್ರೇಟ್ ಆದ ಒಂದು ಪೂಜಾ ರೂಮ್ ಕೂಡ ಸಿಗುತ್ತೆ, ಹಾಗೆ ನಿಮ್ಗೆ ಸ್ಟೋರ್ ರೂಮ್ ಕೂಡ ಸಿಗುತ್ತೆ, ಹಾಗೆ ನಿಮ್ಗೆ ಡೈನಿಂಗ್ ಸಿಗುತ್ತೆ ಲಿವಿಂಗಲ್ಲಿ. ಪ್ರತಿಯೊಂದು ಯೂಸ್ಫುಲ್ ಅಂತ ಪ್ಲ್ಯಾನ್ ಸ್ನೇಹಿತರೆ. ಇದು ದೊಡ್ಡ ಸೈಟ್ ಇದ್ದವರಿಗೆ ತುಂಬಾ ಯೂಸ್ ಆಗುವಂಥ ಪ್ಲಾಟ್ ಸ್ನೇಹಿತರೆ, ಪ್ಲ್ಯಾನ್ ಸ್ನೇಹಿತರೆ. ಇದರಲ್ಲಿ ನಿಮಗೆ ಓಪನ್ ಗಾರ್ಡನ್ ಕೂಡ ಸಿಗುತ್ತೆ, ಒಂದು ಒಳ್ಳೆಯಂಥ ಕಾರ್ ಪಾರ್ಕಿಂಗ್ ಕೂಡ ಸಿಗುತ್ತೆ. ಸೆಟ್ ಬ್ಯಾಕ್ ತುಂಬಾ ಒಳ್ಳೆಯದಂಥ ಸೆಟ್ ಬ್ಯಾಕ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡ್ಕೊಳ್ಳೋ ಒಂದು ಒಳ್ಳೆಯ ಅಂತ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರಾ. ಇದು ಮನೆಯ ಕಾರ್ ಪಾರ್ಕಿಂಗ್ ಸ್ನೇಹಿತರೆ. ಇದರ ಸೈಜ್ ಬಂದ್ಬಿಟ್ಟು ಹದಿನಾರು ಫೀಟ್ ಮೂರು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮ್ಗೆ ಹದಿನೈದು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಅದು ಕಾರ್ ಪಾರ್ಕಿಂಗಲ್ಲಿ. ಇದರಲ್ಲಿ ನೀವು ಆರಾಮಾಗಿ ಟೂ ವೀಲರ್ ಅಂತೂ ಆರಾಮಾಗಿ ಕಾರ್ ಮಾಡ್ಬೋದು, ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ನೀವು ಯಾ ಒಂದಿಲ್ಲ ಎರಡು ಕಾರ್ ಇದ್ರೂ ಕೂಡ ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಿಮಗೆ ಓಪನ್ ಗಾರ್ಡನ್ ಕೂಡ ಇದು ಪ್ಲ್ಯಾನಲ್ಲಿ ಸಿಗುತ್ತೆ. ಇದಕ್ಕೆ ಓಪನ್ ಗಾರ್ಡನ್ ಸೈಜ್ ಬಂದುಬಿಟ್ಟು ಇಪ್ಪತ್ತ್ಮೂರು ಫೀಟ್ ಒಂಬತ್ತು ಇಂಚಿನ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ ಹದಿನೈದು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಗಾರ್ಡನ್, ಓಪನ್ ಗಾರ್ಡನ್ ಕೂಡ ಸಿಗುತ್ತೆ. ಹಾಗೆ ನೀವು ಸ್ಮಾಲ್ ಆದ ಮನೆಯಲ್ಲಿ ಬರ್ಡೇ ಪಾರ್ಟಿ ಇದ್ದರೂ ನೀವು ಇಲ್ಲಿ ಆರಾಮಾಗಿ ಮಾಡ್ಬೋದು. ಯಾಕಂದರೆ ಇದು ಗಾರ್ಡನ್ ಮತ್ತು ಪಾರ್ಕಿಂಗ್ ಕೂಡಿ ನಿಮಗೆ ನಲ್ವತ್ತು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ ಸ್ನೇಹಿತರೆ. ಆರಾಮಾದ ಒಂದು ನೀವು ಒಂದು ಸ್ಮಾಲ್ ಆದ ಒಂದು ಬರ್ಡೇ ಪಾರ್ಟಿ ಕೂಡ ಇಲ್ಲಿ ಆರಾಮಾಗಿ ಮಾಡ್ಬೋದು. ಇಲ್ಲಪ್ಪ ನಿಮಗೆ ಗಾರ್ಡನ್ ಬೇಡ ಬೇಕಾಗಿಲ್ಲ, ಸ್ವಿಮ್ಮಿಂಗ್ ಪೂಲ್ ಮಾಡ್ತೀನಿ ಅಂದ್ರೂ ಇದೇ ಥರ ನೀವು ಆರಾಮಾಗಿ ಸ್ವಿಮ್ಮಿಂಗ್ ಪೂಲ್ ಕೂಡ ಮಾಡ್ಕೋಬೋದು ಸರ್. ತುಂಬ ಒಳ್ಳೆಯ ಅಂತ ನೀವು ಸ್ವಿಮ್ಮಿಂಗ್ ಪೂಲ್ ಕೂಡ ಈ ಪ್ಲ್ಯಾನಲ್ಲಿ ಮಾಡ್ಬೋದು ನೀವು. ನೋಡಿ ಸ್ನೇಹಿತರೆ, ಗಾರ್ಡನ್ನಿಂದ ಒಳಗೆ ಬಂದರೆ ಪಾರ್ಕಿಂಗ್ ಬರ್ತೀವಿ ಸ್ನೇಹಿತರೆ. ಪಾರ್ಕಿಂಗಲ್ಲಿ ಮುಂದ್ಗಡೆನೇ ನಿಮಗೆ ಒಂದು ಸ್ಟೆಪ್ ಕಾಣುತ್ತೆ. ಸ್ಟೆಪ್ ಮಾಡಿಬಿಟ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಸ್ಟೇರ್ಕೇಸ್ ಕೂಡ ಇದರಲ್ಲಿ ಇಲ್ಲೇ ಒಳಗಡೆನೆ ಕೊಟ್ಟಿದ್ದೀವಿ. ನೀವು ಸ್ಟೇರ್ಕೇಸ್ ಕೂಡ ಮಾಡ್ಬೋದು, ಇಲ್ಲ ಸಿಟೌಟ್ ಕೂಡ ನೀವು ಇಲ್ಲಿ ಮಾಡ್ಬೋದು. ಸೀಟ್ ಸ್ಟೇರ್ಕೇಸ್ ಇಲ್ಲಿ ಮಾಡೋ ಕಾರಣ ಏನಂದರೆ ಇಲ್ಲಿ ಓಪನ್ ಗಾರ್ಡನ್ ಸಿಗಲಿ, ಹಾಗೆ ನೀವು ಕಾ ಪಾರ್ಕಿಂಗ್ ಕೂಡ ನಿಮಗೆ ಚಲೋ ಸಿಗಲಿ ಅಂತ ಇಲ್ಲಿ ಮಾಡಿದೀವಿ ಸ್ನೇಹಿತರೆ. ಇದು ತುಂಬಾ ಒಳ್ಳೆಯ ಅಂತ ನಿಮ್ಮೊಂದು ಸ್ಟೇರ್ಕೇಸ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಇದು ಆರು ಫೀಟ್ ಅಗಲಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಹದಿಮೂರು ಫೀಟ್ ನಿಮಗೆ ಉದ್ದಕ್ಕೂ ಕೂಡ ಸಿಗ್ತಾ ಇದೆ. ನೀವು ಆರಾಮಾಗಿ ನೀವು ಇಲ್ಲೇ ಸ್ಟೇರ್ಕೇಸ್ ಕೂಡ ಇಡ್ಬೋದು. ನಮ್ಮ ಪ್ಲ್ಯಾನಲ್ಲಿ ಸ್ಟೇರ್ಕೇಸ್ ಈ ಥರ ನಾವು ಇಟ್ಟಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಸ್ಟೇರ್ಕೇಸಿಂದ ಒಳಗೆ ಬಂದರೆ ಮೇನ್ ಡೋರ್ ಕಾಣುತ್ತೆ. ಮೇನ್ ಡೋರ್ ಎಂಟ್ರಿ ಮಾಡ್ಕೊಳ್ಳಿ, ನೀವು ಒಂದು ಒಳ್ಳೆಯ ಅಂತ ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರಾ. ನೋಡಿ ಸ್ನೇಹಿತರೆ, ಮನೆಯ ಲಿವಿಂಗ್ ಲಿವಿಂಗ್ ಸೈಜ್ ಬಂದುಬಿಟ್ಟು ಹದಿಮೂರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ ಹದಿನೈದುವರೆ ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ತುಂಬ ಒಳ್ಳೆಯ ಅಂತ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ನೋಡಿ, ಲಿವಿಂಗಲ್ಲಿ ಮುಂದ್ಗಡೆನೇ ಓಪನ್ ಡೈನಿಂಗ್ ಕೂಡ ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ. ಪ್ರತಿ ಒಂದು ಪ್ಲ್ಯಾನಲ್ಲಿ ನಾವು ಕಿಚನಲ್ಲಿ ನೋಡ್ತಾ ಇರ್ತೀವಿ ಸ್ನೇಹಿತರೆ ಡೈನಿಂಗ್. ಹಾಗಾಗಿ ಇದು ಓಪನ್ ಲಿವಿಂಗಲ್ಲಿ ನಿಮಗೆ ಒಂದು ಡೈನಿಂಗ್ ಕೂಡ ಸಪ್ರೇಟಾಗಿ ಸಿಗುತ್ತೆ. ಲಿವಿಂಗಲ್ಲಿ ನಿಮಗೆ ಆರಾಮಾಗಿ ಡೈನಿಂಗ್ ಕೂಡ ಕಾಣ್ಬೋದು ಸ್ನೇಹಿತರೆ. ನೀವು ಡೈನಿಂಗ್ ಸೈಜ್ ಬಂದುಬಿಟ್ಟು ಏಳು ಫೀಟು ಆರು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ನಿಮಗೆ ಒಂದು ಮಿನಿಟ್ ಸ್ನೇಹಿತರೆ, ಇದೇನೋ ಒಂದು ಉದ್ದಕ್ಕೆ ನಿಮಗೆ ಎಷ್ಟು ಸಿಗ್ತಾ ಇದೆ ಅಂದರೆ ಇಲ್ಲಿ ನೋಡಿ, ಉದ್ದಕ್ಕೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟಿದೆ ಅಂದರೆ ಹತ್ತುವರೆ ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಇದು ನೋಡಿ ಹತ್ತುವರೆ ಫೀಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ನೋಡಿ ಡೈನಿಂಗ್ ಹತ್ತುವರೆ ಫೀಟ್. ಹಾಂ ಸ್ನೇಹಿತರೆ ನೋಡಿ, ಏಳು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಹತ್ತುವರೆ ಫೀಟ್ ಸಿಗ್ತಾ ಇದೆ. ಒಂದು ಡೈನಿಂಗ್ ತುಂಬಾ ಒಳ್ಳೆಯ ಅಂತ ಒಂದು ಡೈನಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಹಾಗೆ ಇಲ್ಲ ಇದೊಂದು ಒಂದು ಮಿನಿಟ್ ಸ್ನೇಹಿತರೆ, ಇದು ಡಿಲೀಟ್ ಮಾಡಿಬಿಡೋಣ, ಇಲ್ಲಾಂದರೆ ಪ್ಲ್ಯಾನಲ್ಲಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಈಗ ನಿಮಗೆ ಒಳ್ಳೆಯಂಥ ಒಂದು ಡೈನಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗತ್ತೆ. ಏಳು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮ್ಗೆ ಹತ್ತುವರೆ ಫೀಟ್ ಸಿಗ್ತಾ ಇದೆ ನೋಡಿ ಸ್ನೇಹಿತರೆ. ಹಾಗೆ ಡೈನಿಂಗಲ್ಲಿ ಇನ್ನೊಂದು ನೀವು ಪೂಜಾ ಹಿಂದ್ಗಡೆನೇ ಡೈನಿಂಗಲ್ಲಿ ನಿಮಗೆ ಪೂಜಾ ರೂಮ್ ಕೂಡ ಓಪನ್ ಆಗಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ನೀವು ಲಿವಿಂಗ್ ಸಿಗುತ್ತೆ, ಲಿವಿಂಗ್ ಮುಂದ್ಗಡೆ ನಿಮ್ಗೆ ಡೈನಿಂಗ್ ಸಿಗುತ್ತೆ, ಡೈನಿಂಗ್ ಮುಂದ್ಗಡೆ ನಿಮಗೆ ಪೂಜಾ ರೂಮ್ ಕೂಡ ಸಿಗುತ್ತೆ ಸಪ್ರೇಟ್ ಆದ. ಪೂಜಾ ರೂಮ್ ಸೈಜ್ ಬಂದ್ಬಿಟ್ಟು ನಾಲ್ಕು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಆರು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ತುಂಬ ಒಳ್ಳೆಯ ಅಂತ ನಿಮಗೆ ಒಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಪೂಜಾ ಹೊರಗೆ ಬಂದರೆ ಡೈನಿಂಗ್ ಬರುತ್ತೆ ಸ್ನೇಹಿತರೆ. ಡೈನಿಂಗ್ ಮುಂದೆ ಬಂದರೆ ನಿಮಗೆ ಒಂದು ಕಿಚನ್ ರೂಮ್ ಕೂಡ ಕಾಣುತ್ತೆ, ಡೋರ್ ಕಾಣುತ್ತೆ. ಡೋರ್ ಮಾಡಿ ಓಪನ್ ಬಂದುಬಿಟ್ರೆ ಒಂದು ಒಂದು ಒಳ್ಳೆಯ ಅಂತ ನಿಮ್ಗೊಂದು ಕಿಚನ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಸರ್ ಕಿಚನ್ ಸೈಜ್ ಬಂದುಬಿಟ್ಟು ಹದಿನಾಲ್ಕು ಫೀಟ್ ನಿಮ್ಗೆ ಆರು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಹದಿಮೂರು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿರಿ, ಹದಿನಾಲ್ಕೂವರೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮ್ಗೆ ಹದಿಮೂರು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಪೂಜೆ ನೋಡಿದ್ರೆ ಸ್ಟೋರ್ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಸ್ಟೋರ್ ರೂಮ್ ಸೈಜ್ ಬಂದ್ಬಿಟ್ಟು ನಾಲ್ಕು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಐದು ಫೀಟ್ ಸಿಗ್ತಾ ಇದೆ. ತುಂಬಾ ತುಂಬ ಒಳ್ಳೆಯ ಅಂತ ಒಂದು ಕಿಚನ್ಸ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಒಂದು ಯುಟಿಲಿಟಿ. ಯುಟಿಲಿಟಿ ಮುಂಚೆ ಹೋದ್ರೆ ಒಂದು ಸೆಲ್ಫ್ ಅಂತ ಬರ್ತೀವಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸೆಲ್ಫ್ ಕೂಡ ನಾವು ಸಪ್ರೇಟಾಗಿ ನೀವು ಇಟ್ಟಿದ್ದೀವಿ. ಪ್ರತಿಯೊಂದು ಇಲ್ಲೇ ನೀವು ಕಿಚನ್ ಕಟ್ಟಿ ಮಾಡಿದ್ದೀವಿ, ಇಲ್ಲಿ ಆರಾಮಾಗಿ ಕಟ್ಟಿ ಮಾಡು ಸೆಲ್ಫ್ ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ಯುಟಿಲಿಟಿಗೆ ಬರ್ತೀರಾ, ಯುಟಿಲಿಟಿ ಸೈಜ್ ಬಂದ್ಬಿಟ್ಟು ಮೂರುವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ ಹದಿಮೂರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯ ಅಂತ ಒಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನಿಮಗೆ ನೀವು ಇಲ್ಲಿ ವಾಷಿಂಗ್ ಮೆಷಿನ್ ಇಟ್ಟು ಆರಾಮಾಗಿ ಯೂಸ್ ಮಾಡ್ಕೋಬೋದು. ತುಂಬಾ ಒಳ್ಳೆಯ ಅಂತ ನಿಮಗೆ ಸ್ಪೇಸ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಯುಟಿಲಿಟಿ ಒಳಗೆ ಬಂದರೆ ಕಿಚನ್ ಬರ್ತೀರಾ ಸ್ನೇಹಿತರೆ. ಕಿಚನ್ ಹೊರಗೆ ಬಂದರೆ ಡೈನಿಂಗಲ್ಲಿ ಬರ್ತೀರಾ. ಡೈನಿಂಗಲ್ಲಿ ಮುಂದ್ಗಡೆ ಬಂದರೆ ಪ್ಯಾಸೇಜ್ ಬರುತ್ತೆ. ಒಂದು ರೈಟ್ ತೊಗೊಂಡ್ರೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ, ಲೆಫ್ಟ್ ತೊಗೊಂಡ್ರೆ ಕಾಮನ್ ಬೆಡ್ರೂಮ್ ಸಿಗುತ್ತೆ ಸ್ನೇಹಿತರೆ. ಮೊದಲು ನಾವು ಕಾಮನ್ ಬೆಡ್ರೂಮ್ಗೆ ಹೋಗೋಣ. ಇದು ಮನೆಯ ಕಾಮನ್ ಬೆಡ್ರೂಮ್ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ಹನ್ನೆರಡು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮಗೆ ಹದಿಮೂರು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಅದು ಕಾಮನ್ ಬೆಡ್ರೂಮಲ್ಲಿ ನಿಮಗೆ ಹದಿಮೂರು ಫೀಟ್ ನಿಮಗೆ ಉದ್ದಕ್ಕೆ ಸಿಗ್ತಾ ಇದೆ ನೋಡಿ ಸ್ನೇಹಿತರೆ. ತುಂಬಾ ಒಳ್ಳೆಯ ಅಂತ ಒಂದು ಒಂದು ಕಾಮನ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಹಾಗೆ ನೀವು ಕಿಂಗ್ ಸೈಜ್ ಬೆಡ್ ಮಾಡ್ಬೋದು, ವಾರ್ಡ್ರೂಬ್ಸ್, ಕಬೋರ್ಡ್ಸ್ ಪ್ರತಿಯೊಂದು ಕೂಡ ಇಲ್ಲಿ ಯೂಸ್ಫುಲ್ ಮಾಡ್ಕೋಬೋದು ಸ್ನೇಹಿತರೆ. ಇವು ಕಾಮನ್ ಬೆಡ್ರೂಮಿಂದ ಮುಂದ್ಗಡೆ ಹೊರಗೆ ಬರ್ತೀರ, ಪ್ಯಾಸೇಜ್ ಬಂದ್ಗಡೆ ಪ್ಯಾಸೇಜ್ ಮುಂದ್ಗಡೆ ನಿಮಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗೋ ಮುಂದೆ ನಿಮಗೆ ಇದು ಸಿಂಕ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ನೋಡಿ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಡೈನಿಂಗ್ ಇದೆ, ಡೈನಿಂಗ್ ಇದೆ ಕಾರಣ ಇಲ್ಲಿ ಒಂದು ಸಪ್ರೇಟ್ ಆದ ಸಿಂಕ್ ಕೂಡ ನಿಮಗೆ ಸಿಗುತ್ತೆ. ಸಿಂಕ್ ಬಾಜು ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ನಿಮ್ಮದು ಒಂದು common toilet bathroom. Common toilet bathroom ಇಂಥ ಸಫಿಷಿಯೆಂಟ್ ಆದ ಸಿಗುತ್ತೆ ಅಂತ ಸ್ನೇಹಿತರೆ ಅಂದರೆ ಎಂಟು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ತುಂಬ ಒಳ್ಳೆಯ ಅಂತ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ. ಅದು ಟೋಟಲ್ ಆಗಿ ವಾಸ್ತು ಪ್ರಕಾರ ಸ್ನೇಹಿತರೆ.
ಕಾಮನ್ ಟಾಯ್ಲೆಟ್ ಹೊರಗೆ ಬಂದರೆ ಸಿಂಕ್ ಕಡೆ ಬರ್ತೀವಿ ಸ್ನೇಹಿತರೆ. ಸಿಂಕ್ ಕಡೆ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀವಿ ಸ್ನೇಹಿತರೆ. ಪ್ಯಾಸೇಜಿಂದ ಮುಂದ್ಗಡೆ ಬಂದರೆ ನೀವು ಒಂದು ರೈಟ್ ತೊಗೊಂಡ್ರು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ, ಲೆಫ್ಟ್ ತೊಗೊಂಡ್ರು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ. ಆಮೇಲೆ ನಾವು ರೈಟ್ ತೊಗೊಂಡು ಮಾಸ್ಟರ್ ಬೆಡ್ರೂಮ್ ಬರೋ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಮನೆಯ ಮಾಸ್ಟರ್ ಬೆಡ್ರೂಮ್, ಒಂದೇ ಮಾಸ್ಟರ್ ಬೆಡ್ರೂಮ್ ಅಂತ ನೀವು ಹೇಳ್ಬೋದು. ಇದು ಸೈಜ್ ಬಂದ್ಬಿಟ್ಟು ಹನ್ನೆರಡುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮ್ಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ, ಎಂಥ ಒಳ್ಳೆ ಅಂತ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು attach toilet bathroom door. Attach bathroom door open toilet ಬಂದು ಒಳಗಡೆ ಬಂದರೆ ನೀವು ಮೂರುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮಗೆ ಎಂಟು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆ ಅಂತ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲಾನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಅಟ್ಯಾಚ್ ಬಂದರೆ ಹೊರಗೆ ಬರ್ತೀರಾ, ಬಂದರೆ ಮಾಸ್ಟರ್ ಬೆಡ್ರೂಮ್ ಬಂದರೆ ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ನೀವು ಮತ್ತೆ ಪ್ಯಾಸೇಜ್ ಬರ್ತೀರಾ. ಪ್ಯಾಸೆಂಜಲ್ಲಿ ಪ್ಯಾಸೇಜರಲ್ಲಿ ಇನ್ನೊಂದು ನೀವು ಓಪನ್ ಇಲ್ಲೇ ಕಾಣುತ್ತೆ ನೋಡಿ ಸ್ನೇಹಿತರೆ. ಇದರಲ್ಲಿ ನೀವು ಆರಾಮಾಗಿ ಕಬೋರ್ಡ್ ಮಾಡ್ಕೋಬೋದು, ಇಲ್ಲ ನೀವು ಏನಾದರೂ ಯೂಸ್ ಮಾಡ್ಕೋಬೋದು. ಅದೇ ಕಾರಣಕ್ಕಾಗಿ ಇಲ್ಲಿ ನಾವು ಓಪನ್ ಸ್ಪೇಸ್ ಕೂಡ ಬಿಟ್ಟಿದ್ದೀವಿ. ಪ್ಯಾಸೇಜ್ ಮುಂದ್ಗಡೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ನಮ್ಮ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಇದು ಮನೆಯ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್, ಹಾಗೆ ಲಾಸ್ಟ್ ಬೆಡ್ರೂಮ್ ಕೂಡ. ಇದು ಸೈಜ್ ಬಂದ್ಬಿಟ್ಟು ಹನ್ನೆರಡು ಫೀಟ್ ಏನು ಸಿಗ್ತಾ ಇದೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ಹಾಗೆ ನಿಮ್ಮ ಅಟ್ಯಾಚ್ ಬಾತ್ರೂಮ್ ಸಿಗುತ್ತೆ ಇದರಲ್ಲಿ. ಅದು ನೋಡಿ, ಇಲ್ಲೇನು ಡೋರ್ ಇದೆ, ಇದೇ ಅಟ್ಯಾಚ್ ಬಾತ್ರೂಮ್ ಡೋರ್. ಇದು ಸೇಮ್ ಸೈಜ್ ಸಿಗುತ್ತೆ ಸ್ನೇಹಿತರೆ, ಮೂರು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ ಎಂಟು ಫೀಟ್ ಸಿಗ್ತಾ ಇದೆ. ಎರಡು master bedroom sizes same to same ಸಿಗುತ್ತೆ ಸ್ನೇಹಿತರೆ. ಅದು ಮಾಸ್ಟರ್ ಬೆಡ್ರೂಮ್ ಇರಲಿ, ಹಾಗೆ ಅಟ್ಯಾಚ್ ಬಾತ್ರೂಮ್ ಇರಲಿ, ಎರಡು ಕೂಡ ನಿಮಗೆ ಸೇಮ್ ಆಗಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಒಂದು ಥರ್ಟ್ ಫೋರ್ಟಿ ಬೈ ಸಿಕ್ಸ್ಟಿಯಲ್ಲಿ ಮಾಡಿರುವಂಥ ಪ್ಲ್ಯಾನ್ ನಿಮಗಾಗಿ. ಹಾಗೆ ಸೆಟಪ್ ಬ್ಯಾಕ್ ಕೂಡ ನಾನು ಹೇಳ್ತೀನಿ ನೋಡಿ ಸ್ನೇಹಿತರೆ, ಎರಡೂವರೆ ಫೀಟ್ ನಿಮಗೆ ಮನೆ ಹಿಂದ್ಗಡೆ ಸಿಗ್ತಾ ಇದೆ. ಮತ್ತು ರೈಟ್ ಆಗಿ ಲೆಫ್ಟ್ ಆಗಲಿ ಪ್ರತಿಯೊಂದು ಕೂಡ ಸೆಟಪ್ ಬ್ಯಾಕ್ ನಿಮಗೆ ಎರಡೂವರೆ ಫೀಟೇ ಸಿಗುತ್ತೆ. ಒಂದು ಸಫಿಸೆಂಟ್ ನಿಮಗೊಂದು ಸೆ ಒಂದು ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಪ್ಲ್ಯಾನ್ ಸ್ನೇಹಿತರೆ ಇದು. ಫೋರ್ಟಿ ಬೈ ಸಿಕ್ಸ್ಟಿ ಇದ್ದವ್ರಿಗೆ ನೀವು ಮ ನಿಮ್ಮ ಯಾರು ಸ್ನೇಹಿತರು ಮನೆ ಕಟ್ತಾ ಇದ್ದರೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಅವ್ರಿಗೆ ಶೇರ್ ಮಾಡಿ, ಅವರು ಇದು ಯೂಸ್ ಮಾಡ್ಕೊಳ್ಳಿ. ಇಷ್ಟ ಆದರೆ, ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇನ್ನೊಮ್ಮೆ ಮನೆ ನೋಡಿಬಿಡಿ, ಪ್ಲ್ಯಾನ್ ನೋಡಿಬಿಡಿ ಸ್ನೇಹಿತರೆ. ಈ ಥರ ನಿಮಗೆ ಪ್ಲ್ಯಾನ್ ಸಿಗ್ತಾ ಇರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಇದೇ ಇಲ್ಲಿಗೆ ವಿಡಿಯೋ ಮುಗಿಸೋಣ. ಮತ್ತೊಂದು ಮತ್ತೊಂದು ವಿಡಿಯೋಗೆ ಮತ್ತೆ ಜಲ್ದಿ ಭೇಟಿ ಆಗಿ ಸ್ನೇಹಿತರೆ. Thank you so much.